ಹುಮ್ನಾಬಾದ್ ತಾಲೂಕಿನ ಆಲೂರು ಗ್ರಾಮದ ಚಾಂದಾ ಪಾಶಾರ ಹೊಲದಲ್ಲಿ ಕಟಾವಿಗೆ ಬಂದ ಕಬ್ಬು ಕೆಇಬಿ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಸುಟ್ಟು ಕರಕಲಾಗಿದೆ. ಜೋತು ಬಿದ್ದ ವಿದ್ಯುತ್ ತಂತಿಯನ್ನ ಸರಿಪಡಿಸುವಂತೆ ಒಂದು ವರ್ಷದಿಂದ ಅಧಿಕಾರಿಗಳಿಗೆ ಅರ್ಜಿ ಸಲ್ಲಿಸಿದ್ರು ಕೂಡ ನಿರ್ಲಕ್ಷ್ಯ ವಹಿಸಿದ್ದಾರೆ. ಹಾಗಾಗಿ ಹಳ್ಳಿಖೇಡ ಕೆಇಬಿ ಕಚೇರಿಯವರು ನಷ್ಟವನ್ನ ಭರಿಸಿಕೊಡಬೇಕು, ಇಲ್ಲದಿದ್ರೆ ಕಬ್ಬು ಬೆಳೆಯಲು ಮಾಡಿದ ಸಾಲಕ್ಕೆ ಆತ್ಮಹತ್ಯೆ ಮಾಡಿಕೊಳ್ಳುವುದಾಗಿ ಎಚ್ಚರಿಕೆ ನೀಡಿದ್ದಾರೆ.
कचरने वाले सही है गन्ना ये मेरे को मालूम है, सब मैं बोलते रह रहा हूँ मैं।
हाँ, वो मैं वहाँ मालूम था, इधर तुम्हारे जमीन जाने लग रहा तो मैं फोन करा मैं।
हमारे गन्ना भी वही चुके अभी। यार तुम्हारे नाम पे तो तुम डाल लेते क्यों नहीं, नहीं बोले तो अपने माँ के नाम पे तो जाते क्यों नहीं बोलकर मेरी इरादे से मैं चुप बैठा था मैं।
वो
ऐसे भी होता था यहाँ, लेकिन अब ये मैदान को कल धक्का नहीं लगाया, खाली वो खंबा खड़ी करा उधर पे वाला खड़ी है बीच में से।
ये नहीं नहीं बोले क्या करें, खंबा खड़ी करने का नहीं, वही ना न्यूज खड़ी पूरा हो
हाँ हाँ लीक पड़ी लगा।
इन्हें अंदर आई नहीं देखा नहीं। हाँ, वो एडब्ल्यू बोल को क्या करता है, एडब्ल्यू बदनामा कर लेता है।
हाँ हाँ हाँ,
हाँ बेटा ना
ये वैरा के ऊपर थोड़ा जूम करो, ये वैरा का ले जरा आगे वहाँ पूरा है, पूरा इसके लगा लगा इधर आगे।
तो
ಇದು ಕಬ್ಬು ಹ್ಯಾಂಗ್ ಸುಟ್ಟದಂತ್ರಿ ಇದು?
ಇದು ಕಬ್ಬು ಸುಟ್ಟಿದ್ ನೋಡ್ರಿ ಸಾಬ್ರೆ, ಡಬಲ್ ಫೇಸ್ ಆಗಿ ವೈರ್ ಪೂರ ಕೆಳಗೆ ಬಂದಾವ.
ಹಾಂ ರೀ, ಇದು
ಕೆಳಗೆ ಬಂದು ಡಬಲ್ ಫೇಸ್ ಆಗ್ಯದ್ರಿ.
ಡಬಲ್ ಫೇಸ್ ಆಗ್ಯದ.
ಹಾ, ತಿಳಿಸಿ ಒಂದ್ ವರ್ಷ ಆಯ್ತು ಹೇಳತ್ತೀರಿ, ಹೊಲ ಮಾಡಿ ಹಿಡಿದು ಹೇಳತ್ತಿದ್ದೇವು.
ಅವ್ರಿಗೆ ಕೆ ಬಿದವ್ರಿಗೆ ನೀವು ತಿಳಿಸಿಲ್ಲ, ನೀವು ಹೊಲ ಮಾಡಿದ್ರದು ಹೇಳತ್ತೀರಿ ನೀವು.
ಹೌದ್ರಿ.
ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿಯನ್ನು ನೀಡಲು ನಮ್ಮ ಪ್ರತಿನಿಧಿ ಶ್ರೀಮಂತರಾವ್ ಇಂಚೂರೆ ಇದ್ದಾರೆ. ಶ್ರೀಮಂತರಾವ್ ಇಂಚೂರೆ, ಈಗ ಎಷ್ಟೇ ಬಾರಿ ಮನವಿ ಮಾಡಿಕೊಂಡ್ರು ಕೂಡ ಕೆಇಬಿ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸಿದ್ದಾರೆ. ಇದರಿಂದ ಈಗ ಕಬ್ಬು ನಾಶವಾಗಿದೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಈಗ ಅಧಿಕಾರಿಗಳೇನಾದ್ರೂ ಭೇಟಿ ಕೊಟ್ಟಿದ್ದಾರಾ?
ಇಲ್ಲ ರಚನಾ ಅವರೇ, ಈಗ ಬೀದರ್ ಜಿಲ್ಲೆ ಹುಮನಾಬಾದ್ ತಾಲೂಕಾ ಅಲ್ಲೂರು ಗ್ರಾಮದಲ್ಲಿ ಜಾಫರ್ ಅಂತಕ್ಕಂತ ಒಬ್ಬ ರೈತ ಅವರು ಹೊಲದಲ್ಲಿ ಹೋಗಿರ್ತಕ್ಕಂತ ವಿದ್ಯುತ್ ತಂತಿ ಜೋತ್ ಬಿದ್ದಿದೆ. ಇದ್ರ ಬಗ್ಗೆ ಒಂದ್ ವರ್ಷ ಆಯ್ತು ಆ, ಅರ್ಜಿ ಕೊಡ್ತಾ ಇದ್ದಾರೆ, ಹೇಳ್ತಾ ಇದ್ದಾರೆ, ಯಾರು ಯಾರು ಬಂದು ನೋಡ್ಲೇ ಇಲ್ಲ. ಈಗ ಕಬ್ಬು ಬೆಳೆಲಿ ಮಾಡಿದ ಸಾಲಕ್ಕಾಗಿ ಸಾವೇ ಗತಿಯಾಗಿದೆ ಅಂತ ರೈತ ಹೇಳ್ಕೊತಾ ಇದ್ದಾನೆ ರಚನಾ ಅವರೇ.
ಓಕೆ, ಇದಕ್ಕೆ ಸದ್ ಅಧಿಕಾರಿಗಳು ಯಾರು ಬಂದು ಭೇಟಿ ಕೊಡುವಂತದ್ದು ಅಥವಾ ವಿದ್ಯುತ್ ತಂತಿಯನ್ನ ಸರಿಪಡಿಸುವಂತದ್ದು ಯಾವ್ದು ಕೆಲಸ ಮಾಡಿಲ್ಲ?
ಆಗಿಲ್ಲ ಆಗಿಲ್ಲ ರಚನಾ ಅವ್ರೆ ಏನ ತನಕ.
ಓಕೆ ಓಕೆ ಧನ್ಯವಾದ ಇಂಚೂರಿ ಅವರೇ ತಮ್ಮೆಲ್ಲ ಮಾಹಿತಿಗಾಗಿ.
ಏನು ಏನು ಕಬ್ಬು ಕಟಾವಿಗೆ ಬಂದಿದೆ, ಮತ್ತೊಂದು ಕಡೆ ಏನು ವಿದ್ಯುತ್ ತಂತಿ ಜೋತ್ ಬಿದ್ದಿದ್ರು ಕೂಡ ಅಧಿಕಾರಿಗಳ ಗಮನಕ್ಕೆ ತಂದ್ರೂ ಕೂಡ ಅಧಿಕಾರಿಗಳು ನಿರ್ಲಕ್ಷ್ಯವನ್ನು ವಹಿಸಿದ್ದಾರೆ. ಅದರಿಂದ ಈಗ ಕಬ್ಬು ಸುಟ್ಟು ಕರಕಲಾಗಿರುವಂತದ್ದು. ಸೊ ಇದಕ್ಕೆ ಏನು ನಾವು ಸಾಲ ಮಾಡಿದೀವಿ ಇದನ್ನ ಕೆ ಬಿ ಡಿಪಾರ್ಟ್ಮೆಂಟೇ ವಹಿಸ್ಕೋಬೇಕು, ಇಲ್ಲ ಅಂತ ಅಂದ್ರೆ ನಾವು ಆತ್ಮಹತ್ಯೆಯನ್ನ ಮಾಡ್ಕೊಳ್ತೀವಿ ಅನ್ನೋ ಒಂದು ಆ ಎಚ್ಚರಿಕೆಯನ್ನ ಕೊಡ್ತಾ ಇರುವಂತದ್ದು. ಯಾಕೆ ಅಂತ ಅಂದ್ರೆ ಕಟಾವಿಗೆ ಬಂದಂತಹ ಬೆಳೆ ಈಗ ಕೈಲಿಲ್ಲ, ಕಂಬ ಸಂಪೂರ್ಣವಾಗಿ ಸುಟ್ಟು ಕರ್ಕಲಾಗಿರುವಂತದ್ದು. ಅಧಿಕಾರಿಗಳ ಇಷ್ಟು ನಿರ್ಲಕ್ಷ್ಯದಿಂದ ನಮ್ಮ ಬೆಳೆ ನಾಶವಾಗಿದೆ, ನಾವೇನ್ ಮಾಡ್ಬೇಕು ಅಂತ ಆ ರೈತ ಕೂಡ ಅಳಲನ್ನ ತೋಡ್ಕೊಳ್ತಾ ಇದ್ದಾರೆ.
ಹಾಂ.
ಆಮೇಲೆ ಅಂದಪ್ಪ ಅಂತಂದ್ರೆ ಇವತ್ತು ಡಬಲ್ ಆಗಿ ದೊಡ್ಡ ಲೈನ್ ಅದ ರೀ ಇದು, ಡಬಲ್ ಆಗಿ ಉರಿ ಹತ್ತಿ ಪೂರಾ ಕಬ್ಬು ಒಂದು ಎಕರೆ ಮೇಲೆ ಕಬ್ಬು ಸುಟ್ಟು ಹೋಗ್ಯದ.
ಒಂದು ಎಕರೆ ಮ್ಯಾಲೆ ಕಬ್ಬು ಸುಟ್ಟೋದ್ರಿ ಇದು.
ಹಾಂ ರೀ.
ಈಗ ಇದಕ್ಕೆ ಪರಿಹಾರ ಏನದ ಏನಿಲ್ಲ ನಮಗೆ. ಇವ್ರನ್ನೂ ಇದು ಮಾಡ್ಕೊಳ್ಳತ್ತಿಲ್ಲ, ಅವ್ರನ್ನೂ ಇದು ಮಾಡ್ಕೊಳ್ಳತ್ತಿಲ್ಲ.
ಹಾಂ.
ಈಗ ಏನು ಮಾಡ್ಬೇಕು? ಈಗ ನೇಣು ಹಾಕೊಂಡು ಸಾಯೋ ಪಾಳಿ ಅದ ನಮಗೆ. ಈಗ ಮಾಡ್ಬೇಕು ಹೆಂಗ? ನಾವೆಲ್ಲ ಗರೀಬ್ ರೈತರ ಮಂದಿ ಇದ್ದೆವು.
ಹಾಂ.
ಈಗ
ಈಗ ಕೆಬಿದವ್ರನ್ನೂ ಕೇಳಾಕ್ತಾ ಇರಲ್ಲ, ಈಗ ಅವ್ರನ್ನೂ ಕೇಳಾಕ್ತಾ ಇರಲ್ಲ.
ಹಾಂ ರೀ.
ಇದಕ್ಕೆ ಹ್ಯಾಂಗೆ ಮಾಡಬೇಕು? ಏನು ಪರಿಹಾರ ಅದ ಈಗ?
ಅದೇ
ಈಗ ಏನು ಮಾಡ್ತೀರಿ, ನಿಮ್ಮ ಮೇಲೆ ಬಿಟ್ಟಿದ್ದು ನೋಡಿ ಸರ್. ಇದು ಏನಾರ ಮಾಡಿ ನಮ್ದು ಇದು ಏನಪ್ಪ ಅಂತಂದ್ರೆ ನಮ್ಮ ಕಬ್ಬು ಸುಟ್ಟಿಂದ ಏನಾರ ಮಾಡಿಕೊಡ್ತೀರಿ, ಅದು ಮಾಡಿಕೊಡ್ರಿ. ಇದು ವೈರ್ ಕಡಿಮೆ ಮಾಡಿ ನಮ್ದು ಏನದ ನಮ್ದು ಲಾಸ್ ಆಗಿದೆ ಏನಪ್ಪ, ನಮ್ಮ ನಮಗೆ ಆಗಪ್ಲೆ ಮಾಡಿಕೊಡ್ರಿ.
ಒಟ್ಟು ಇಲ್ಲಿವರೆಗೆ ಅವ್ರು ನೀವು ತಿಳಿಸ್ಲಕ್ಕಾಗಿ ಭೀ ಅವ್ರು ಮಾಡಲಿಲ್ಲ,
ನಾವು ತಿಳ್ಸ್ಲಕ್ಕಾಗ್ಲೂ ನಮಗೆ ರೆಸ್ಪಾನ್ಸ್ ಕೊಟ್ಟೇ ಇಲ್ಲ ಅವ್ರು,
ಏನೂ ಮಾಡಲಿಲ್ಲ.
ರೆಸ್ಪಾನ್ಸ್ ಕೊಟ್ಟಿಲ್ಲ.
ನಾವು ಒಂದು ವರ್ಷ ಆಯ್ತು ಅವರಿಗೆ ಏಸೋ ಬೇಕಿ ಹೇಳ್ತಾ ಇದ್ದೀನಿ, ಬಂದಾಗ ಒಮ್ಮೆ ಹೇಳ್ತಾ ಇದ್ದೀನಿ, ಫೋನ್ ಹಚ್ಚಿ ಹೇಳ್ತಾ ಇದ್ದೀನಿ, ಆದ್ರೆ ಒಂದು ಸಾರಿನೂ ರೆಸ್ಪಾನ್ಸ್ ಕೊಡ್ಲಾಕ್ತಾ ಇರಲ್ಲ.
ಕೊಟ್ಟಿಲ್ಲ.
ಫೋನ್ ಹಚ್ಚಿದ್ರೆ ಫೋನ್ ಎತ್ತಲಾಗ್ತಾ ಇರಲ್ಲ.
ಸೊ ಇದು ಎಲ್ಲಿ ಹೋಗ್ಯದ ಅಂತಾರೆ, ಯಾವ ಸೈಡ್ಲಿಂದ ಹೋಗ್ಯದ ವೈರು?
ಈಗ ಇಲ್ಲಿಂದ
ಇದು ಹಳಿಕೇಳಿಂದ ನಡು ಕಬ್ಬಿನಾಗಿಂದ ಹೋಗ್ಯದ್ರಿ.
ಹಳ್ಳಿ ಕೇಳಿಂದ ಬಂದಿದ್ದ ರೀ. ನಡು ಕಬ್ಬಿನಾಗ ಅದ ರೀ ವೈರ್ನು, ಭಾಳ ತೆಳಗದ ರೀ ವೈರ್, ಭಾಳ ಅಂದ್ರೆ ಭಾಳ ತೆಳಗದ ರೀ.
ಸೆಂಟ್ರ್ ಅದ ರೀ, ಕೆಳಗೆ ತಲೆಗೆ ಹತ್ತಂಗೆ ಆಗ್ಯದ ಇದು. ಮತ್ತು
ಮನುಷ್ಯನ ತೆಳಗಿಂದ ನಡ್ದ್ರೆ ತಲೆಗೆ ಹತ್ತದಂಗ, ತಲೆಗೆ ತಲೆಗೆ ಹತ್ತಂಗ ಅದ ರೀ.
ಇದು ನೋಡ್ರಿ, ಇದು ಜೋಡಿ ಜೋಡಿಗೆ ಹತ್ತಿ ಏನಪ್ಪ ಅಂತಂದ್ರೆ ಈಗ ಪೂರಾ ಕಬ್ಬಿನ ಹಸಿ ದಂಡಿ ಮೊದಲು ಮಾಡಿ ಪೂರಾ ಚಟ್ ಚಟ್ ಇದಾಗ ಹೋಗ್ಯದ
ಈಕ ಇಲ್ಲೇ ಅದ ರೀ ವೈರು, ಈಕ ಇಲ್ಲೇ ವೈರ್ ಅದ ರೀ, ಇಲ್ಲೇ ಇಷ್ಟು ತೆಳಗದ ರೀ. ಒಂದು ಮನುಷ್ಯನ ಕೈಗೆ ಹತ್ತಿ ನಿಲ್ಕಿದಂಗ ಅದ ರೀ. ಮತ್ತೆ ಇನ್ನ ಏನು ಇವ್ರೇನು ಪೂರಾ ನೆಲಕ್ಕೆ ನೆಲಕ್ಕೆ ಹಾಕ್ಬೇಕ್ರಿ ಹಾಗೆ, ಅದಕ್ಕಿನ್ನ ಎಲ್ಲಕ್ಕಿನ್ನ ಬೆಟ್ರ.
ಈಗ ಕಬ್ಬು ಇದಾದ ತಕ್ಷಣ ಇದು ವೈರ್ ಮೆಲ್ಟ್ ಆಗಿ ಕಬ್ಬು ಸುಟ್ಟ ತಕ್ಷಣ ಅವ್ರು ಕೆ ಬಿ ಅಧಿಕಾರಿಗಳು ಯಾರನ್ನೂ ಬರಲಿಲ್ಲ.
ಇನ್ನು ಈಗ ಅಂತೂ ಯಾರೂ ಬಂದಿಲ್ಲ, ಯಾರೂ ಬಂದಿಲ್ಲ.
ಇಲ್ರಿ ಎಲ್ಲ. ಇನ್ನ ಇಲ್ಲಿನ ಇಲ್ಲಿನ ಅಂತಕ ಅಂತೂ ಯಾರು ಬಂದಿಲ್ಲ. ಫೋನ್ ಹಚ್ಚಿದ್ವಿ.
ಹತ್ತು ಮಾತಾಡಿ ಅಲ್ಲಿಗೆ ಬರಬೇಕು.